ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಿಶಾಕರ ಮುನಿಯು ಮರಣೋನ್ನ ಮರಣೋನ್ಮುಖನಾಗಿದ್ದ ಸಂಪಾತಿಗೆ ಪುನಃ ರೆಕ್ಕೆಗಳು ಬರುವ ರೀತಿಯನ್ನು ತಿಳಿಸಿದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಎಲೈ ವಾನರರೇ, ನಾನು ಆ ನಿಶಾಕರ ಮುನಿಯಲ್ಲಿ ಹೀಗೆಂದು ವಿಜ್ಞಾಪಿಸಿ, ಅಂದರೆ ಪ್ರಾಣವನ್ನೇ ಕಳೆದುಕೊಳ್ಳಬೇಕೆಂದು ನಿರ್ಧರಿಸಿರುವೆನೆಂಬುದನ್ನು ತಿಳಿಸಿ ನನ್ನ ಮನಸ್ಸಂಕಟವನ್ನು ತಡೆಯಲಾರದೆ ಅಳುತ್ತಿದ್ದೆನು. ಅದನ್ನು ನೋಡಿ ಮಹಾತ್ಮನಾದ ಆ ಋಷಿಯು ಬಹು ಸ್ವಲ್ಪ ಕಾಲದವರೆಗೆ ಏನನ್ನೋ ಧ್ಯಾನಿಸುತ್ತಿದ್ದು, ಆಮೇಲೆ ನನ್ನನ್ನು ನೋಡಿ, ಎಲೆ ಸಂಪಾತಿ, ನಿನಗೆ ರೆಕ್ಕೆಗಳು, ಗರಿಗಳು, ಪ್ರಾಣಗಳು, ಕಣ್ಣುಗಳು, ಬಲಪರಾಕ್ರಮಗಳು ತಿರುಗಿ ಹೊಸದಾಗಿ ಹುಟ್ಟುವವು. ನೀನು ಭಯಪಡಬೇಡ. ಮುಂದೆ ಒಂದು ದೊಡ್ಡ ಕಾರ್ಯವು ನಡೆಯುವುದೆಂದು ಪೂರ್ವದಲ್ಲಿ ನಾನು ಕೇಳಿದ್ದೆನು. ಈ ಭವಿಷ್ಯದ ವೃತ್ತಾಂತವನ್ನು ನನ್ನ ತಪೋಮಹಿಮೆಯಿಂದಲೇ ನಾನು ತಿಳಿದುಕೊಂಡುದಲ್ಲದೆ ಹಿರಿಯರಿಂದಲೂ ಕೇಳಿಬಲ್ಲೆನು. ಅದೇನೆಂದರೆ, ಇಕ್ಷ್ವಾಕು ವಂಶದಲ್ಲಿ ದಶರಥನೆಂಬ ರಾಜನೊಬ್ಬನು ಹುಟ್ಟಿ ರಾಜ್ಯವಾಳುತ್ತಿರುವನು. ಅವನಿಗೆ ಮಹಾತೇಜಸ್ವಿಯಾದ ರಾಮನೆಂಬ ಪುತ್ರನೊಬ್ಬನು ಹುಟ್ಟುವನು. ತಂದೆಯ ಆಜ್ಞೆಯ ಮೇಲೆ ಸತ್ಯ ಪರಾಕ್ರಮನಾದ ಆ ರಾಮನು ನನ್ನ ತಮ್ಮ ತನ್ನ ತಮ್ಮನಾದ ಲಕ್ಷ್ಮಣನೊಡನೆ ಪತ್ ಲಕ್ಷ್ಮಣನೊಡನೆಯೂ ಪತ್ನಿಯಾದ ಸೀತೆಯೊಡನೆಯೂ ಅರಣ್ಯಕ್ಕೆ ಬರುವನು. ರಾಮನು ವನವಾಸದಲ್ಲಿರುವಾಗ ಅವನ ಪ್ರಿಯ ಪತ್ನಿಯಾದ ಸೀತೆಯನ್ನು ದೇವದಾನವರಿಗೂ ದುರ್ಜಯನಾದ ರಾವಣನೆಂಬ ರಾಕ್ಷಸ ರಾಜನು ಅಪಹರಿಸುವನು. ಮಹಾಭಾಗೆಯಾಗಿಯೂ ಮಹಾಯಶಸ್ವಿನಿಯಾಗಿಯೂ ಇರುವ ಆ ಸೀತೆಯು ರಾವಣನ ಸೆರೆಯಲ್ಲಿರುವಾಗ ಆಕೆಗೆ ರಾವಣನು ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳನ್ನು ಇತರ ಭೋಗ ದ್ರವ್ಯಗಳನ್ನು ತಂದುಕೊಟ್ಟು ಆಸೆ ತೋರಿಸುವನು. ಮಹಾಪತಿವ್ರತೆಯಾದ ಸೀತೆಯು ಪತಿ ವಿಯೋಗ ದುಃಖದಿಂದ ಅವುಗಳನ್ನು ಕಣ್ಣೆತ್ತಿಯೂ ನೋಡದೆ ತಿರಸ್ಕರಿಸುವಳು. ಹೀಗೆ ಸೀತೆಯು ಆಹಾರವಿಲ್ಲದೆ ಕೊರಗುತ್ತಿರುವುದನ್ನು ನೋಡಿ ದೇವೇಂದ್ರನು ಅವಳಿಗೆ ಸರ್ವೋತ್ತಮವಾದ ದಿವ್ಯಾನ್ನವನ್ನು ತಂದುಕೊಡುವನು. ಅಮೃತಕ್ಕಿಂತಲೂ ಮೇಲಾಗಿ ದೇವತೆಗಳಿಗೂ ದುರ್ಲಭವಾದ ಆ ದಿವ್ಯಾನ್ನವನ್ನು ಕಂಡೊಡನೆ ಸೀತೆಯು ಅವು ಇಂದ್ರದತ್ತವಾದುದೆಂದು ತಿಳಿದು ಅದರ ಮೇಲಿನ ಸ್ವಲ್ಪ ಭಾಗವನ್ನು ತೆಗೆದು, ನನಗೆ ಪತಿಯಾಗಿಯೂ ಪ್ರಭುವಾಗಿಯೂ ಇರುವ ರಾಮನು ನನ್ನ ಮೈದುನನಾದ ಲಕ್ಷ್ಮಣನು ಇನ್ನೂ ಜೀವಿಸಿದ್ದರು ಇಲ್ಲವೇ ಮೃತರಾಗಿ ದೇವತ್ವವನ್ನು ಹೊಂದಿದ್ದರು ಇವರಿಬ್ಬರಿಗೂ ಮೊದಲು ಈ ದಿವ್ಯಾನ್ನವು ಸೇರಲಿ ಎಂದು ಭೂಮಿಯ ಮೇಲೆ ಇಡುವಳು. ಎಲೈ ಗೃಧ್ರರಾಜನೇ, ಅಂತಹ ಮಹಾಪತಿವ್ರತೆಯಾದ ಸೀತೆಯನ್ನು ಹುಡುಕುವುದಕ್ಕಾಗಿ ರಾಮದೂತರಾದ ಕೆಲವು ವಾನರರು ಇಲ್ಲಿಗೆ ಬರುವರು. ನೀನು ಆ ವಾನರರಿಗೆ ರಾಮಪತ್ನಿಯಾದ ಸೀತೆಯ ವೃತ್ತಾಂತವನ್ನು ತಿಳಿಸಬೇಕು. ಸಮಸ್ತ ವಿಧದಲ್ಲಿಯೂ ನೀನು ಇಲ್ಲಿರುವುದೇ ಉತ್ತಮವು. ಈ ದುರವಸ್ಥೆಯಲ್ಲಿ ನೀನು ಬೇರೆಲ್ಲಿಗೂ ಹೋಗಲಾರೆ. ನೀನು ಇಲ್ಲಿಯೇ ದೇಶಕಾಲಗಳನ್ನು ಎದುರು ನೋಡುತ್ತಾ ವಾಸ ಮಾಡುತ್ತಿರು. ನಿನಗೆ ರೆಕ್ಕೆಗಳು ಹುಟ್ಟುವುದರಲ್ಲಿ ಸಂದೇಹವಿಲ್ಲ. ನಾನು ನಿನಗೆ ಈಗಲೇ ರೆಕ್ಕೆಗಳನ್ನು ಕೊಡುವ ಶಕ್ತಿಯುಳ್ಳವನಾಗಿದ್ದರೂ ಅದು ನನಗೆ ಸಮ್ಮತವಲ್ಲ. ನೀನು ಇಲ್ಲಿಯೇ ಇದ್ದು ನಿರೀಕ್ಷಿಸುತ್ತಿದ್ದರೆ ಸಮಸ್ತ ಲೋಕಗಳಿಗೂ ನಿನ್ನಿಂದ ಕ್ಷೇಮ ಉಂಟಾಗುವುದು. ರಾಜಪುತ್ರರಾದ ಆ ರಾಮಲಕ್ಷ್ಮಣರ ಕಾರ್ಯವು ನಿನಗೆ ಮಾತ್ರವೇ ಅಲ್ಲದೆ ಸಮಸ್ತ ಬ್ರಾಹ್ಮಣರಿಗೂ ದೇವತೆಗಳಿಗೂ ಮಹರ್ಷಿಗಳಿಗೂ ದೇವೇಂದ್ರನಿಗೂ ಅವಶ್ಯ ಕರ್ತವ್ಯವು. ನನಗೂ ಅಣ್ಣ ತಮ್ಮಂದಿರಾದ ಆ ರಾಮಲಕ್ಷ್ಮಣರನ್ನು ನೋಡಬೇಕೆಂಬ ಕೋರಿಕೆಯು ವಿಶೇಷವಾಗಿದ್ದರೂ ಅಷ್ಟು ದೀರ್ಘಕಾಲದವರೆಗೆ ಈ ಪ್ರಾಣಗಳನ್ನು ಇಟ್ಟುಕೊಂಡಿರುವುದು ಇಷ್ಟವಿಲ್ಲ. ಅದಕ್ಕೆ ಮೊದಲೇ ಈ ದೇಹವನ್ನು ಬಿಟ್ಟು ಬಿಡುವೆನು ಎಂದು ಸಮಸ್ತ ತತ್ವಾರ್ಥಗಳನ್ನು ಧ್ಯಾನದೃಷ್ಟಿಯಿಂದಲೇ ತಿಳಿದಿದ್ದ ಆ ನಿಶಾಕರ ಮಹರ್ಷಿಯು ನನಗೆ ಹೇಳಿರುವನು. ಇಲ್ಲಿಗೆ ಅರವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.